Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 154ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಯಾವ ಕ್ಷಣದಲ್ಲಿ ಹೋಗುತ್ತದೋ ಅಂತ ಗೊತ್ತಿಲ್ಲದ ತನ್ನ ಪ್ರಾಣಕ್ಕೆ ಮಗನ ಮದುವೆ ನೋಡದಂತೆ ಎಲ್ಲಿ ಕಣ್ಣುಗಳು ಮುಚ್ಚಿಕೊಳ್ಳುತ್ತೇನೋ ಎನ್ನುವ ಭಯ ಗೌರಿದು. ಅದಕ್ಕೆ ಒಂದೆರಡು ದಿನಗಳಲ್ಲೇ ಮಹೇಶ್ ರಮ್ಯಾ ಮದುವೆ ಮಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದಾಳೆ. ಸರಿ ಮಮ್ಮಿ, ಹಾಗೆ ಮಾಡೋಣ. ಡ್ಯಾಡಿ ಎಲ್ಲಿದ್ದಾರೆ? ಫೋನ್ ಕೊಡು. ಹೊರಗಡೆ ಫೋನ್ ಮಾತನಾಡುತ್ತಿದ್ದಾರೆ. ನಿಮ್ಮ ವಿಷಯ ಗೊತ್ತಾದರೆ ತುಂಬ ಹ್ಯಾಪಿಯಾಗಿ ಫೀಲ್ ಆಗ್ತಾರೆ ಎಂದು ಹ್ಯಾಪಿಯಾಗಿ ನಗುತ್ತಾ ಕೃಷ್ಣ ಪ್ರಸಾದ್ರವರ ಹತ್ತಿರಕ್ಕೆ ಹೋದಳು ಗೌರಿ. ಮಾತನಾಡಿ ಫೋನ್ ಇಟ್ಟು ಆಕೆಯ ಕಡೆಗೆ ತಿರುಗಿದ ಕೃಷ್ಣ ಪ್ರಸಾದ್ರವರು, ಮೇಡಮ್ನವರ ಫೇಸ್ ತುಂಬ ಗ್ಲೋ ಆಗ್ತಿದೆಯೇ, ಏನು ವಿಶೇಷ ಎಂದು ಕೇಳಿದರು. ನಿಮ್ಮ ಮಗನ ಬಾಯಿಂದ ಕೇಳಿ ಎಂದು ಫೋನ್ ಆತನ ಕೈಗೆ ಕೊಟ್ಟಳು. I dad, I Mahi, ಹೇಗಿದ್ದೀಯಾ? ಏನು ಆ ಗುಡ್ ನ್ಯೂಸ್? ನಿಮ್ಮ ಮಮ್ಮಿ ಫುಲ್ ಹ್ಯಾಪಿಯಾಗಿ ಇದ್ದಾಳೆ ಎಂದು ಕೇಳಿದರು. ನಾನು ರಮ್ಯಾ ಮದುವೆ ಮಾಡಿಕೊಳ್ಳಬೇಕು ಅಂತ ಅಂದುಕೊಳ್ಳುತ್ತಿದ್ದೇವೆ dad. Wow, really super Mahi, I am so happy. ನಿನ್ನ ಮದುವೆಗೋಸ್ಕರ ನಿಮ್ಮ ಮಮ್ಮಿ ತುಂಬ ಕಾತುರದಿಂದ ಎದುರು ನೋಡುತ್ತಿದ್ದಾಳೆ. ಇಷ್ಟು ದಿನಕ್ಕೆ ಆಕೆಯ ಕನಸು ನನಸಾಗುತ್ತಿದೆ ಅನ್ನ ಮಾತು ಎಂದರು ನಗುತ್ತಾ ಗೌರಿ ಕಡೆ ನೋಡುತ್ತಾ. ನಾಳೆನೇ ಬರುವುದಕ್ಕೆ ಹೇಳ್ದರಿ, ನಾಳಿದ್ದು ಮದುವೆ ಮಾಡಿಬಿಡೋಣ, ಏನಂತೀರಾ ಎಂದು ಕೇಳಿದಳು ಗೌರಿ. ಇನ್ನೇನು ಹೇಳ್ತೀನಿ, ನೀನು ಹೇಗಂದ್ರೆ ಹಾಗೆ. ಮಹಿ, ನೀವು ನಾಳೆ ಬಂದ್ಬಿಡಿ, ಇಲ್ಲಿ ಏರ್ಪಾಟುಗಳೆಲ್ಲ ನಾನು ನೋಡಿಕೊಳ್ಳುತ್ತೇನೆ. ಸರಿ ಡ್ಯಾಡ್, ಬಾಯ್ ಬಾಯ್ ಮಮ್ಮಿ. ಇಬ್ಬರೂ ಹ್ಯಾಪಿಯಾಗಿ ಬಾಯ್ ಹೇಳಿದರೆ ಫೋನಿಟ್ಟ ಮಹೇಶ್ ತನ್ನನ್ನೇ ನಗುತ್ತಾ ನೋಡುತ್ತಿರುವ ರಮ್ಯಾಳನ್ನು ನೋಡಿ ನಿಶ್ಚಿಂತೆಯಾಗಿ ನಕ್ಕನು. ಅವನ ಮದುವೆ ನೋಡ್ದೇನೆ ಹೋಗ್ತೀನೇನೋ ಅಂತ ತುಂಬ ಯೋಚನೆಯಾಗಿತ್ತು. ಆ ದೇವರು ದಯೆ ತೋರಿ ಅವರ ಮದುವೆ ನಡೆಯುವ ಥರ ಮಾಡುತ್ತಿದ್ದಾನೆ ಎಂದು ಕಣ್ಣಲ್ಲಿ ನೀರಾಕಿಕೊಂಡ ಗೌರಿಯನ್ನು ಹತ್ತಿರಕ್ಕೆ ತೆಗೆದುಕೊಂಡು ಸಮಾಧಾನ ಮಾಡಿದರು ಕೃಷ್ಣಪ್ರಸಾದ್ರವರು. ಮಾವ ನಿಮ್ಮ ಜೊತೆ ಸ್ವಲ್ಪ ದಿನಗಳಿಂದ ಇರುತ್ತಿದ್ದರೂ ನಿಮ್ಮೆಲ್ಲರ ಮಧ್ಯೆ ಬಾಂಡಿಂಗ್ ತುಂಬ ಚೆನ್ನಾಗಿದೆ sir. It's called pure love ಎಂದನು ಮಹೇಶ್ ಸಣ್ಣಗೆ ನಗುತ್ತಾ. ವಾಚ್ನಲ್ಲಿ ಟೈಮ್ ನೋಡಿ, ಆಗಲೇ 9 ಗಂಟೆ ಆಗಿದೆಯಾ? ನಾನು ಹೋಗಿ ಡಿನ್ನರ್ ಪ್ರಿಪೇರ್ ಮಾಡ್ತೀನಿ, ನೀವು ಫ್ರೆಶ್ ಆಗಿ ಸರ್ ಎಂದು ಎದ್ದು ಹೋಗುತ್ತಿರುವ ರಮ್ಯಾ ಕೈಯನ್ನು ಹಿಡಿದುಕೊಂಡು ತಡೆದನು ಮಹೇಶ್. ರಮ್ಯಾ ಹಿಂದಕ್ಕೆ ತಿರುಗಿ ನೋಡಿದರೆ ಡಿನ್ನರ್ಗೆ ಹೊರಗಡೆಗೆ ಹೋಗೋಣ ಎಂದು ಹೇಳಿದನು. ಸರಿ ಸರ್ ಎಂದು ರಮ್ಯಾ ತಲೆಯಾಡಿಸಿದಳು. ಇಬ್ಬರು ಫ್ರೆಶ್ ಆಗಿ ರೆಸ್ಟೋರೆಂಟ್ಗೆ ಹೋಗಿ ಡಿನ್ನರ್ ಮುಗಿಸಿಕೊಂಡು ರಮ್ಯಾಳನ್ನು ಹಾಸ್ಟೆಲ್ ಹತ್ತಿರ ಡ್ರಾಪ್ ಮಾಡಿ ಲಗೇಜ್ ಪ್ಯಾಕ್ ಮಾಡಿಕೊಂಡು ರೆಡಿಯಾಗಿ ಇರು, have A good night ಎಂದು ಹೇಳಿದನು ನಗುತ್ತಾ. ಸರಿ ಸರ್, ಗುಡ್ ನೈಟ್ ಎಂದು ಹೇಳಿ ರಮ್ಯಾ ಆ ಕಡೆ ಈ ಕಡೆ ನೋಡುತ್ತಿದ್ದರೆ ಏನಕ್ಕೆ ನೋಡುತ್ತಿದ್ದಾಳೆ ಅಂತ ಅರ್ಥವಾಗದೆ ಮಹೇಶ್ ಸಹ ಆಕೆ ಯಾವ ಕಡೆ ನೋಡುತ್ತಿದ್ದಾಳೋ ಆ ಕಡೆ ನೋಡುತ್ತಿದ್ದಾನೆ.
ಹಾಸ್ಟೆಲ್ ಹೊರಗಡೆ ಯಾರೂ ಇಲ್ಲದಿರುವುದು ನೋಡಿ ರಮ್ಯಾ ಪಟ್ಟಂತ ಮಹೇಶ್ ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟು ಬಾಯ್ ಸರ್ ಎಂದು ನಗುತ್ತಾ ಒಳಗಡೆಗೆ ಓಡಿದರೆ, ಹೋಗುತ್ತಿರುವ ಆಕೆಯ ಕಡೆ ನೋಡಿ ನಗುತ್ತಾ ಕೆನ್ನೆಯನ್ನು ಸವರಿಕೊಂಡು ಕಾರಿನಲ್ಲಿ ಮನೆಗೆ ಸ್ಟಾರ್ಟ್ ಆದನು. ನಿರ್ಮಲಾರವರ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ವಿಜಯ್ ಒಳಗಡೆಗೆ ಬರುವಷ್ಟರಲ್ಲಿ ಗಾಢ ನಿದ್ರೆಯಲ್ಲಿದ್ದಾಳೆ ಕೃತಿಕಾ. ಬಾಗಿಲು ಹಾಕಿ ಮಲಗಿಕೊಳ್ಳಲು ಹೋಗುತ್ತಿದ್ದವನು ಬೆಡ್ನ ಕೊನೆಯಲ್ಲಿ ಆಲ್ಮೋಸ್ಟ್ ಬಿದ್ದೋಗುವ ಪರಿಸ್ಥಿತಿಯಲ್ಲಿರುವ ಕೃತಿಕಾಳನ್ನು ಗಮನಿಸಿ ಹಿಂದಕ್ಕೆ ಬಂದು ಆಕೆಯನ್ನು ಒಳಗಡೆಗೆ ತಳ್ಳುತ್ತಿದ್ದರೆ ಕಣ್ಣುಗಳು ತೆರೆದ ಕೃತಿಕಾ ಕತ್ತಲೆಯಲ್ಲಿ ಅಷ್ಟೊಂದು ಹತ್ತಿರವಾಗಿ ವೈಟ್ ಶರ್ಟ್ನಲ್ಲಿ ಇರುವ ವಿಜಯ್ನನ್ನು ನೋಡಿ ಭಯಪಟ್ಟು ಕಿರುಚುತ್ತಿದ್ದರೆ ಪಟ್ಟಂತ ಆಕೆಯ ಬಾಯನ್ನು ಮುಚ್ಚಿಬಿಟ್ಟನು ವಿಜಯ್. ಏಯ್ ಮೆಂಟಲ್, ಕಿರ್ಚಬೇಡ, ನಾನೇ ಎಂದು ಹೇಳಿ ಬಾಯಿ ಮೇಲಿಂದ ಕೈಯನ್ನು ತೆಗೆದು ಲೈಟ್ ಆನ್ ಮಾಡಿದನು. ನೀವೇನಾ? ದೆವ್ವ ಅಂದುಕೊಂಡು ಭಯಪಟ್ಟೆ. ಆದರೂ ನನ್ನ ಹತ್ತಿರಕ್ಕೆ ಬಂದು ಏನು ಮಾಡ್ತಾ ಇದ್ದೀರಾ ನೀವು ಎಂದು ಮೈಂಡ್ನಲ್ಲಿ ಏನೋ ಹೊಳೆದು, ಅಂದರೆ ನಾನು ಬೆಡ್ ಮೇಲೆ ಮಲಗಿಕೊಳ್ಳುವುದು ಸಹ ನಿಮಗೆ ಇಷ್ಟ ಇಲ್ವಾ? ಅದಕ್ಕೆ ನನ್ನನ್ನು ಎತ್ತುಕೊಂಡು ಹೋಗಿ ಸೋಫಾದಲ್ಲೋ ಅಥವಾ ಯಾವುದಾದರೂ ಮೂಲೆಯಲ್ಲೋ ಬೀಳಿಸಿಬಿಡೋಣ ಅಂತ ನೋಡ್ತಾ ಇದ್ದೀರಾ ಎಂದಳು. ವಿಜಯ್ ಆಕೆಯನ್ನು ದಿಟ್ಟಿಸಿ ನೋಡುತ್ತಾ, ಇದಕ್ಕಿಂತ ಒಳ್ಳೆಯ ರೀತಿಯಲ್ಲಿ ಯೋಚನೆ ಮಾಡಲಾರೆಯಾ ಎಂದು ಕೇಳಿದನು ಗಂಟು ಮುಖ ಇಟ್ಟುಕೊಂಡು. ಇದಕ್ಕಿಂತ ಒಳ್ಳೆ ರೀತಿ ಯೋಚನೆ ಮಾಡಬೇಕು ಅಂದರೆ ನೀವು ನನ್ನ ಹತ್ತಿರಕ್ಕೆ ಬಂದು ಏನೋ ಮಾಡುವುದಕ್ಕೆ ನಿಮ್ಮಲ್ಲಿ ರೊಮ್ಯಾಂಟಿಕ್ ಆ್ಯಂಗಲ್ ಸಹ ಇಲ್ವಲ್ಲ ಎನ್ನುತ್ತಾ ನಾಲಿಗೆ ಕಚ್ಚಿಕೊಂಡ ಕೃತಿ ಕಣ್ಣುಗಳು ಚಿಕ್ಕವು ಮಾಡಿ ತನ್ನನ್ನೇ ನೋಡುತ್ತಿರುವ ವಿಜಯ್ನನ್ನು ನೋಡಿ ಇಹಿಹಿ ಅಂತ ಹಲ್ಲುಗಳು ಗಿಂಜಿದಳು. ನನ್ನಲ್ಲಿ ರೊಮ್ಯಾಂಟಿಕ್ ಆ್ಯಂಗಲ್ ಇಲ್ಲ ಅಂತ ನೀನು ಅಂದುಕೊಂಡರೆ ಆಗೋಗುತ್ತದಾ ಎನ್ನುತ್ತಾ ಹೋಗಿ ತನ್ನ ಪ್ಲೇಸಿನಲ್ಲಿ ಮಲಗಿಕೊಂಡನು ವಿಜಯ್. ಏನೋ ಆ ಹ್ಯಾಂಗಿಲ್ ನನಗೆ ಯಾವತ್ತೂ ಕಾಣಿಸಲಿಲ್ಲ ಎಂದಳು ಕೃತಿಕಾ ಅವನ ಕಡೆಗೆ ತಿರುಗಿ. ಆ ಟೈಮ್ ಬಂದಾಗ ಕಾಣಿಸುತ್ತದೆ ಬಿಡು ಎಂದ ಅವನ ಮಾತುಗಳಿಗೆ ಕೃತಿಕಾ ಕಣ್ಣುಗಳು ದೊಡ್ಡವು ಮಾಡಿ ನೋಡುತ್ತಾ, ಮದುವೆ ಆದಮೇಲೆ ಸಹ ಬ್ರಹ್ಮಚಾರಿಣಿಯಾಗಿ ಉಳಿದು ಬಿಡ್ತೀನೇನೋ ಅಂತ ಅಂದುಕೊಂಡೆ. ಆದರೆ ನಿಮ್ಮ ಮಾತುಗಳು ಕೇಳುತ್ತಿದ್ದರೆ ಆ ರೀತಿ ನಡೆಯುವುದಿಲ್ಲ ಅಂತ ಅನ್ನಿಸುತ್ತಿದೆ. ನಿಜವಾಗ್ಲೂ ನೀವು ರೊಮ್ಯಾಂಟಿಕ್ಕಾಗಿ ಯಾವ ರೀತಿ ಇರ್ತೀರಾ ಅಂತ ನೋಡಬೇಕು ಅಂತ ಇದೆ ಎಂದಳು ನಾಚಿಕೆಯಿಂದ ಕೂಡಿರುವ ನಗುವಿನೊಂದಿಗೆ. ವಿಜಯ್ ಏನೂ ಮಾತನಾಡದೆ ಸೀಲಿಂಗ್ ನೋಡುತ್ತಿದ್ದಾನೆ. ಅದು ಸರಿ ಬಿಡು, ಆಗಲೇ ನನ್ನನ್ನು ಯಾಕೆ ಹಿಡಿದುಕೊಂಡ್ರಿ ಎಂದು ಕೇಳಿದಳು ಸಂದೇಹದಿಂದ. ಆಕೆಯ ಕಡೆ ನೋಡಿ, ಸ್ವಲ್ಪ ಆಗಿದ್ದಿದ್ರೆ ಬೆಡ್ ಮೇಲಿಂದ ಬಿದ್ದು ನಿನ್ನ ಸೊಂಟ ಮುರಿದೋಗ್ತಿತ್ತು. ಬೆಡ್ ಇಷ್ಟು ದೊಡ್ಡದಾಗಿ ಇದೆ ಅಲ್ವಾ, ಆ ಮೂಲೆಯಲ್ಲೇ ಮಲಗಿಕೊಳ್ಳಬೇಕಾ? ಆ ಮಾತುಗಳಿಗೆ ಕೃತಿಕಾ ಸೀರಿಯಸ್ ಆಗಿ ಮುಖ ಇಟ್ಟು ಗುರಾಯಿಸಿಕೊಂಡು ನೋಡುತ್ತಾ, ನೀವೇ ಅಲ್ವಾ ಇನ್ನೂ ಜರುಗು ಇನ್ನೂ ಜರುಗು ಅಂತ ನನ್ನನ್ನು ಆ ಮೂಲೆಗೆ ತಳ್ಳಿಬಿಟ್ಟು ಬೌಂಡರಿ ಎಳೆದಿದ್ದು?
ಮತ್ತೆ ಏನೂ ಗೊತ್ತಿಲ್ಲದವರಂತೆ ಅಮಾಯಕನ ಥರ ಕೇಳುತ್ತಿದ್ದೀರಾ ಎಂದಳು. ಅಂದರೆ ಅದು ನೀನು ಜಾಸ್ತಿ ಹತ್ತಿರಕ್ಕೆ ಬರುವಷ್ಟರಲ್ಲಿ ಆ ರೀತಿ ಅಂದೆ. ಸ್ವಲ್ಪ ಒಳಗಡೆಗೆ ಜರುಗಿ ಮಲ್ಕೋ, ಇಲ್ಲದಿದ್ದರೆ ಬಿದ್ದೋಗ್ತೀಯ ಎಂದು ಎದ್ದು ತನ್ನ ಫೋನ್ ಪಕ್ಕದ ಟೇಬಲ್ ಮೇಲೆ ಇಟ್ಟು ಈ ಕಡೆಗೆ ನೋಡುವಷ್ಟರಲ್ಲಿ ಅತಿ ಹತ್ತಿರವಾಗಿ ಕಾಣಿಸಿದ ಕೃತಿಕಾಳನ್ನು ನೋಡಿ ಬೆಚ್ಚಿ ಬಿದ್ದು ಹಿಂದಕ್ಕೆ ಸರಿದನು. ಓಯ್, ಇಷ್ಟು ಹತ್ತಿರಕ್ಕೆ ಬಂದಿದ್ದೀಯಾ ಏನು? ನೀವೇ ಅಲ್ವಾ ಹತ್ತಿರಕ್ಕೆ ಬರಕ್ಕೆ ಹೇಳಿದ್ದು? ಆದರೂ ಯಾಕ್ರಿ ಅಷ್ಟೊಂದು ಭಯ ಪಡುತ್ತಿದ್ದೀರಾ? ನಾನು ನಿಮ್ಮನ್ನು ಏನೂ ಮಾಡುವುದಿಲ್ಲ ಬಿಡಿ ಎಂದು ತುಂಟನಗೆ ಬೀರುತ್ತಾ ದೂರ ಜರುಗುತ್ತಿದ್ದರೆ, ನೀನು ನನ್ನನ್ನು ಆ ಮುಖ ನೋಡು ಎಂದು ಆಕೆಯ ತಲೆಯ ಮೇಲೆ ಮಟಕಿದನು ವಿಜಯ್. ಒಡೆದ ಜಾಗದಲ್ಲಿ ಉಜ್ಜಿಕೊಳ್ಳುತ್ತಾ ಅವನನ್ನು ಗುರಾಯಿಸಿಕೊಂಡು ನೋಡುತ್ತಿದ್ದರೆ ದೆವ್ವದ ಥರ ಆ ನೋಟವೇನು? ನೋಡಿದ್ದು ಸಾಕು, ಮಲಿಕೋ ಇನ್ನ ಎಂದು ಲೈಟ್ ಆಫ್ ಮಾಡಿ ಕಣ್ಣುಗಳು ಮುಚ್ಚಿಕೊಂಡನು. ಕೃತಿಕಾ ಮೂತಿ ತಿರುಗಿಸಿಕೊಂಡು ಅವನನ್ನೇ ಮುಗುಳ್ನಗೆಯಿಂದ ನೋಡುತ್ತಾ ಮಲಗಿಕೊಂಡಳು. ಆಫೀಸ್ ಹತ್ತಿರದಲ್ಲಿ ಇರುವ ಕೆಪಿಯಲ್ಲಿ ಕುಳಿತುಕೊಂಡಿದ್ದಾನೆ ಮಹೇಶ್. ಒಳಗಡೆಗೆ ಬರುತ್ತಿರುವ ಸಿದ್ಧಾರ್ಥನನ್ನು ನೋಡಿ ನಗುತ್ತಾ ಎದ್ದು ನಿಂತುಕೊಂಡನು. ಗುಡ್ ಮಾರ್ನಿಂಗ್ ಮಹೇಶ್ ನಗುತ್ತಾ ಹಕ್ಕೊಟ್ಟು ಅವನ ಎದುರಿಗೆ ಚೇರಿನಲ್ಲಿ ಕುಳಿತುಕೊಂಡನು ಸಿದ್ಧಾರ್ಥ್. ಆರ್ಡರ್ ಮಾಡಿರುವ ಕಾಫಿ ಸಿಪ್ ಮಾಡುತ್ತಾ, ಏನು ಸಮಾಚಾರ ಮಹೇಶ್? ಯಾವುದೋ ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂದೆ, ಏನದು ಎಂದು ಕೇಳಿದನು. ನಾನು ಮದುವೆ ಮಾಡಿಕೊಳ್ಳುತ್ತಿದ್ದೇನೆ, ನಾಳೆನೇ ಮದುವೆ. ಮಹೇಶ್ ಮಾತುಗಳಿಗೆ ಸಿದ್ಧಾರ್ಥ್ ಸರ್ಪ್ರೈಸ್ ಆಗುತ್ತಾ, really? I can't believe it. ಯಾರು ಆ ಹುಡುಗಿ? ನಿನ್ನ ಪಿಯೇನಾ ಎಂದು ಕೇಳಿದನು. ಹೌದು ಎಂದು ಮಹೇಶ್ ಹೇಳಿದ್ದರಿಂದ ಅಂದುಕೊಂಡೆ. ಆಕೆ ನಿನಗೋಸ್ಕರ ಮನೆಗೆ ಬಂದಾಗಲೇ ಗೆಸ್ ಮಾಡಿದೆ ನಿಮ್ಮ ಮಧ್ಯೆ ಏನೋ ನಡೆಯುತ್ತಿದೆ ಅಂತ. ಅಂತೂ ಕೊನೆಗೆ ಈ most eligible bachelor family man ಆಗ್ತಿದ್ದೀಯಾ ಅನ್ನೋ ಮಾತು. I am so happy for you ಎಂದು ಹೇಳಿದನು ಮಹೇಶ್ ಕೈಗಳನ್ನು ಹಿಡಿದುಕೊಂಡು ಮನಸ್ಫೂರ್ತಿಯಾಗಿ ನಗುತ್ತಾ. Thank you Siddu, ಇದೆಲ್ಲ ನಿನ್ನಿಂದಲೇ, ನಿನ್ನ ಮಾತುಗಳಿಂದಲೇ ಮದುವೆ ಮೇಲೆ ನನ್ನ ಒಪಿನಿಯನ್ ಪಾಸಿಟಿವ್ ಆಗಿ ಬದಲಾಯಿತು. ನಿನ್ನಿಂದಲೇ ಈಗ ಮಮ್ಮಿ ಡ್ಯಾಡಿಯ ಕೈಗಳ ಮೇಲೆ ನನ್ನ ಮದುವೆ ಹ್ಯಾಪಿಯಾಗಿ ನಡೆಯಲಿದೆ ಎಂದನು. ಸಿದ್ಧಾರ್ಥ್ ಸಣ್ಣಗೆ ನಗುತ್ತಾ ಅವನ ಭುಜದ ಮೇಲೆ ತಟ್ಟಿದನು. ಮದುವೆಗೆ ಯಾರನ್ನೂ ಇನ್ವೈಟ್ ಮಾಡುತ್ತಿಲ್ಲ, ಫ್ಯಾಮಿಲಿ ಸೀಕ್ರೆಟ್ ಯಾರಿಗೂ ಗೊತ್ತಾಗಬಾರದು ಅಂತ. ಮಾಮ್ ಡ್ಯಾಡಿಯ ಕೈಗಳ ಮೇಲೆ ನಡೆಯುವುದೇ ನನಗೆ ಇಂಪಾರ್ಟೆಂಟ್. ಆಕೆಗೂ ಸಹ ಯಾರೂ ಇಲ್ಲ. ಯಾರೂ ಬರದಿದ್ದರೂ ನೀನು ಒಬ್ಬನು ಬಂದರೆ ಸಾಕು. ನೀನೊಬ್ಬನೇ 1000 ಜನರ ಬಂಧು ಮಿತ್ರರಿಗೆ ಸಮಾನ. ಬರ್ತೀಯಾ ಅಲ್ವಾ ಎಂದು ಕೇಳಿದನು ಮಹೇಶ್ ಸಿದ್ಧಾರ್ಥ್ ಕೈಯನ್ನು ಹಿಡಿದುಕೊಂಡು. ಸಿದ್ಧಾರ್ಥ್ ಹ್ಯಾಪಿಯಾಗಿ ನೋಡುತ್ತಾ ಅವನ ಕೈಯನ್ನು ಎರಡೂ ಕೈಗಳಿಂದ ಹಿಡಿದುಕೊಂಡು, ನೀನು ಅಷ್ಟು ಹೇಳಿದ ಮೇಲೆ ಸಹ ಬರದೆ ಹೇಗೆ ಇರ್ತೀನಿ, ತಪ್ಪದೇ ಬರ್ತೀನಿ ಎಂದನು. Thank you so much Siddu ಎಂದು ಹ್ಯಾಪಿಯಾಗಿ ನಗುತ್ತಿರುವ ಮಹೇಶ್ನನ್ನು ನೋಡಿ, ಇಷ್ಟಕ್ಕೂ ನಿನ್ನ ಭಾವಿ ಪತ್ನಿಯನ್ನು ತೋರಿಸಲಿಲ್ಲ ಡೈರೆಕ್ಟಾಗಿ ಮದುವೆಯಲ್ಲೇ ತೋರಿಸುತ್ತೀಯಾ ಎಂದು ಕೇಳಿದನು ಸಿದ್ಧಾರ್ಥ್ ನಗುತ್ತಾ. ನೋಡು ಬಂದ್ಬಿಟ್ಲು ಎಂದು ಮಹೇಶ್ ಎದುರಿಗೆ ನೋಡುತ್ತಿದ್ದರೆ ಹಿಂದಕ್ಕೆ ತಿರುಗಿ ನೋಡಿದನು ಸಿದ್ಧಾರ್ಥ್. ಸೀರೆಯಲ್ಲಿ ಲಕ್ಷಣವಾಗಿ ಕಾಣುತ್ತಿರುವ ರಮ್ಯಾಳನ್ನು ನೋಡಿ ಅವನ ತುಟಿಗಳು ಹರಳಿದವು. ಮಹೇಶ್ ಕಡೆ ತಿರುಗಿ, you both are made for each other ಎಂದನು ಹ್ಯಾಪಿಯಾಗಿ. ಮಹೇಶ್ ಸುಂದರವಾಗಿ ಸ್ಮೈಲ್ ಕೊಟ್ಟನು. ಮುಜುಗರದಿಂದ ಹೆಜ್ಜೆಗಳು ಹಾಕುತ್ತಾ ಹತ್ತಿರಕ್ಕೆ ಬಂದ ರಮ್ಯಾ ಸಿದ್ಧಾರ್ಥನನ್ನು ಆಶ್ಚರ್ಯದಿಂದ ನೋಡುತ್ತಿದ್ದರೆ, ರಮ್ಯಾ ಆತ ಎಂದು ಮಹೇಶ್ ಹೇಳುತ್ತಿರುವಾಗಲೇ ಸಿದ್ಧಾರ್ಥ್ ವರ್ಮಾರವರು ಅಲ್ವಾ ಎಂದಳು ರಮ್ಯಾ ಹೊಳೆಯುವ ಕಣ್ಣುಗಳಿಂದ. ಸಿದ್ಧಾರ್ಥ್ ಮಹೇಶ್ ಆಶ್ಚರ್ಯದಿಂದ ಒಬ್ಬರನ್ನೊಬ್ಬರು ನೋಡಿಕೊಂಡರು. ರಮ್ಯಾ ಮುಗುಳ್ನಗೆಯೊಂದಿಗೆ ಸಿದ್ಧಾರ್ಥ್ ಕಡೆ ನೋಡುತ್ತಾ, ನೀವು ನನಗೆ ಮೊದಲೇ ಗೊತ್ತು, ಮೇಜರ್ ಕಬ್ಜಾ ಮಾಡಿರುವ ಆ ಅನಾಥಾಶ್ರಮದಲ್ಲಿ ನಾನು ಬೆಳೆದೆ. 5 ವರ್ಷಗಳ ಹಿಂದೆ ಅಲ್ಲಿಂದ ಹೊರಗಡೆಗೆ ಬಂದು ಹಾಸ್ಟೆಲ್ನಲ್ಲಿ ಇರ್ತಾ ಇದ್ದೀನಿ. ನಿಮ್ಮಿಂದಲೇ ಅನಾಥಾಶ್ರಮ ಮತ್ತೆ ಹಿಂದಕ್ಕೆ ಬಂದು ಎಷ್ಟೋ ಜನ ಅನಾಥರು ಹ್ಯಾಪಿಯಾಗಿ ಇದ್ದಾರೆ ಎಂದಳು ಕೃತಜ್ಞತೆಯಿಂದ ನೋಡುತ್ತಾ. ಸಿದ್ಧಾರ್ಥ್ ಸಣ್ಣಗೆ ನಕ್ಕರೆ ಮಹೇಶ್ ಸಿದ್ಧಾರ್ಥ್ ಕಡೆ ಪ್ರೌಢಾಗಿ ನೋಡುತ್ತಾ, ರಮ್ಯಾ, ನಾನು ಹೇಳ್ದೆ ಅಲ್ವಾ ನನ್ನ ಬ್ರದರ್ ಅಂತ, ಈತಾನೆ ಸಿದ್ಧಾರ್ಥ್ ವರ್ಮಾ ಎಂದು ಹೇಳಿದ ತಕ್ಷಣ ಆಶ್ಚರ್ಯ ಆನಂದಗಳಿಂದ ನೋಡಿದ ರಮ್ಯಾ, ನಮಸ್ತೆ ಸಿದ್ಧಾರ್ಥ್ರವರೇ ಎಂದಳು ಕೈಗಳು ಜೋಡಿಸಿ. ನಮಸ್ತೆ, ಜಸ್ಟ್ ಸಿದ್ದು ಅಂತ ಕರೆಯಿರಿ ನೋರವರೇ ಎಂದನು ಸಣ್ಣಗೆ ನಗುತ್ತಾ. ರಮ್ಯಾ ಸಣ್ಣಗೆ ತಲೆಯಾಡಿಸಿದರೆ ಕಂಗ್ರಾಟ್ಸ್ ಎಂದು ಕೈ ಮುಂದಕ್ಕೆ ಚಾಚಿದನು ಸಿದ್ಧಾರ್ಥ್. ಅವನೊಂದಿಗೆ ಕೈ ಜೋಡಿಸಿ thank you ಎಂದಳು. ಮಹೇಶ್, ಇನ್ನು ನಾನು ಆಫೀಸಿಗೆ ಹೊರಡ್ತೀನಿ, ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಮುಂಬೈನಲ್ಲಿ ಇರ್ತೀನಿ ಎಂದನು ಮಹೇಶ್ಗೆ ಶೇಕ್ ಹ್ಯಾಂಡ್ ಕೊಡುತ್ತಾ. ಸರಿ ಸಿದ್ದು, thank you ಎಂದು ಆತ್ಮೀಯವಾಗಿ ಹಪ್ಪಿಕೊಂಡನು ಮಹೇಶ್. ಬಾಯ್ ಎಂದು ಇಬ್ಬರ ಕಡೆಯೂ ನಗುತ್ತಾ ನೋಡಿ ಅಲ್ಲಿಂದ ಹೊರಟು ಹೋದನು ಸಿದ್ಧಾರ್ಥ್. ಸರ್, ನಿಮ್ಮ ತಮ್ಮ ಆಲ್ಮೋಸ್ಟ್ ನಿಮ್ಮ ಥರಾನೇ ಇದ್ದಾರೆ. ಸಿದ್ಧಾರ್ಥ್ ವರ್ಮಾರವರೇ ನಿಮ್ಮ ತಮ್ಮ ಸಿದ್ಧಾರ್ಥ್ರವರು ಅಂತ ನಾನು ಸ್ವಲ್ಪನೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಿಮ್ಮ ಥರಾನೇ ಅವರು ಸಹ ತುಂಬ ಒಳ್ಳೆಯ ವ್ಯಕ್ತಿ ಎಂದಳು ರಮ್ಯಾ. ಮದುವೆ ಮೇಲೆ ನನಗೆ ಇಂಟ್ರೆಸ್ಟ್ ಬರುವುದಕ್ಕೆ ಸಹ ಕಾರಣ ಸಿದ್ದುನೇ. Best son, best husband, best brother ಸಹ ಎಂದು ಸಂಭ್ರಮ ಪಡುತ್ತಿರುವ ಮಹೇಶ್ನನ್ನು ಮುಗುಳ್ನಗೆಯಿಂದ ನೋಡುತ್ತಾ ಎದುರಿಗೆ ಕುಳಿತುಕೊಂಡಳು ರಮ್ಯಾ. ಆಕೆಯೊಂದಿಗೆ ಮತ್ತೊಂದು ಕಾಫಿ ಕುಡಿದು ಆಕೆಯನ್ನು ಕರೆದುಕೊಂಡು ಮುಂಬೈ ಫ್ಲೈಟ್ಗೆ ಹೊರಟು ಮಧ್ಯಾಹ್ನದಷ್ಟೊತ್ತಿಗೆ ರೀಚ್ ಆದರು. ಕಾರ್ ಸೌಂಡ್ ಕೇಳಿ ಆರತಿ ತಟ್ಟೆಯೊಂದಿಗೆ ರೆಡಿಯಾಗಿದ್ದ ಗೌರಿ ಜೋಡಿಯಾಗಿ ಬಂದ ಮಹೇಶ್ ರಮ್ಯಾಗೆ ಆರತಿ ಕೊಟ್ಟು ಒಳಗಡೆಗೆ ಆಹ್ವಾನಿಸಿ ಇಬ್ಬರನ್ನು ಆತ್ಮೀಯವಾಗಿ ಅಪ್ಪಿಕೊಂಡು ಎಮೋಷನಲ್ ಆದಳು. ಆಕೆಯನ್ನು ನೋಡಿ ರಮ್ಯಾಗೆ ಸಹ ದುಃಖ ಉಕ್ಕಿ ಬಂದಿತು. ಅಳುತ್ತಿರುವ ರಮ್ಯಾ ಕಣ್ಣೀರು ಒರೆಸಿ ಹಣೆಯ ಮೇಲೆ ಮುತ್ತನ್ನು ಇಟ್ಟಳು. ನಗುತ್ತಾ ನೋಡುತ್ತಿರುವ ಕೃಷ್ಣ ಪ್ರಸಾದ್ರವರನ್ನು ಗಟ್ಟಿಯಾಗಿ ಅಪ್ಪಿಕೊಂಡ ಮಹೇಶ್ ಬೆನ್ನನ್ನು ಸವರುತ್ತಾ ಕಂಗ್ರಾಟ್ಸ್ ಮಹಿ ಎಂದರು ಕೃಷ್ಣ ಪ್ರಸಾದ್ರವರು. Thank you dad ಎಂದು ಮಹೇಶ್ ದೂರ ಸರಿದರೆ ಕೃಷ್ಣ ಪ್ರಸಾದ್ರವರ ಪಾದಗಳನ್ನು ತಾಕಿದವು ರಮ್ಯಾ ಕೈಗಳು.
ಗಂಡ ಮಕ್ಕಳೊಂದಿಗೆ 100 ವರ್ಷ ಸುಖವಾಗಿರಮ್ಮ ಎಂದು ಆಶೀರ್ವಾದ ಮಾಡಿ ಎದ್ದ ಆಕೆಯನ್ನು ಹ್ಯಾಪಿಯಾಗಿ ನೋಡುತ್ತಾ ತಲೆಯನ್ನು ಆತ್ಮೀಯವಾಗಿ ಸವರಿದರು. ಎಲ್ಲರೂ ಹ್ಯಾಪಿಯಾಗಿ ಮಾತುಗಳು ಹೇಳಿಕೊಳ್ಳುತ್ತಾ ಲಂಚ್ ಮುಗಿಸಿ ಮದುವೆ ಶಾಪಿಂಗ್ ಮಾಡುವುದಕ್ಕೆ ಹೋದರು. ಆಫೀಸ್ನಿಂದ ಮನೆಗೆ ಬಂದ ಸಿದ್ಧಾರ್ಥ್ ತನ್ನ ರೂಮಿನ ಬಾಲ್ಕನಿಯಲ್ಲಿ ನಿಂತುಕೊಂಡು ತಂಪಾದ ವಾತಾವರಣವನ್ನು ಹಾಯಾಗಿ ಆಸ್ವಾದಿಸುತ್ತಾ ಫೋನ್ ಮಾತನಾಡುತ್ತಿರುವ ಸಾಕ್ಷಿಯನ್ನು ಮುಗುಳ್ನಗೆಯಿಂದ ನೋಡುತ್ತಾ ಸೈಲೆಂಟಾಗಿ ಹೋಗಿ ಸ್ನಾನ ಮಾಡಿ ಬಂದನು. ನೈಟ್ ಡ್ರೆಸ್ ಹಾಕಿಕೊಂಡು ನಿಧಾನವಾಗಿ ಆಕೆ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿ ಕತ್ತಿನ ಸುತ್ತಲೂ ಕೈಗಳನ್ನು ಹಾಕಿದನು. ಸಾಕ್ಷಿ ತಲೆ ತಿರುಗಿಸಿ ನೋಡಿ ನಗುತ್ತಾ ಫೋನ್ ಮಾತನಾಡುತ್ತಿದ್ದರೆ ಆಕೆಯ ಕತ್ತಿನ ಮೇಲೆ ಬೆನ್ನಿನ ಮೇಲೆ ತುಟಿಗಳಿಂದ ಬರೆಯುತ್ತಾ ಟೀಸ್ ಮಾಡುತ್ತಿದ್ದಾನೆ ಸಿದ್ಧಾರ್ಥ್. ನಿಲ್ಲಿಸುವಂತೆ ಸಾಕ್ಷಿ ಕಣ್ಣುಗಳಿಂದಲೇ ರಿಕ್ವೆಸ್ಟ್ ಮಾಡುತ್ತಿದ್ದರೆ ಮತ್ತೆ ಸ್ವಲ್ಪ ಹೊತ್ತು ಟೀಸ್ ಮಾಡಿ ಸ್ಟಾಪ್ ಮಾಡಿದನು. ಆ ಸರಿಯಮ್ಮ ಬಾಯ್ ಎಂದು ಫೋನ್ ಇಟ್ಟು ಸಿದ್ಧಾರ್ಥ್ ಕಡೆ ತಿರುಗಿ ನೋಡುತ್ತಿದ್ದರೆ ನಗುತ್ತಾ ಕಣ್ಣೆಗರಾಕಿದನು ಸಿದ್ಧಾರ್ಥ್. ಈ ನಡುವೆ ನಿಮ್ಮ ತುಂಟಾಟ ಇನ್ನೂ ಜಾಸ್ತಿ ಆಗ್ತಿದೆ ಎಂದು ಅವನ ಕೆನ್ನೆಯನ್ನು ಗಿಚ್ಚಿದಳು ಸಾಕ್ಷಿ. ಸಿದ್ಧಾರ್ಥ್ ಸಣ್ಣಗೆ ಕಿರ್ಚಿದರೆ ಅಯ್ಯೋ ಜೋರಾಗಿ ಗಿಚ್ಚಿದ್ನಾ, ಸಾರಿ ಎಂದು ಮುದ್ದಾಗಿ ಹೇಳಿ ಗಿಚ್ಚಿದ ಜಾಗದಲ್ಲಿ ಮುತ್ತನ್ನು ಇಟ್ಟಳು. ಸಿದ್ಧಾರ್ಥ್ ಆಕೆಯ ಭುಜದ ಸುತ್ತಲೂ ಕೈಯನ್ನು ಹಾಕಿ, ಸಾಕ್ಷಿ, ನಾಳೆ ನಾನು ಒಂದು ಮುಖ್ಯವಾದ ಕೆಲಸದ ಮೇಲೆ ಮುಂಬೈಗೆ ಹೋಗ್ತಾ ಇದ್ದೀನಿ ಎಂದು ಹೇಳಿದನು. ಮತ್ತೆ ಯಾವಾಗ ಬರ್ತೀಯಾ ಎಂದು ಕೇಳಿದಳು ಪಪ್ಪಿ ಪೇಸಿಟ್ಟು. ರಾತ್ರಿ ಅಷ್ಟೊತ್ತಿಗೆ ಬಂದ್ಬಿಡ್ತೀನಿ, ನಾಳೆ ಬೆಳಗ್ಗೆ 5 ಗಂಟೆಗೆ ಫ್ಲೈಟ್. ಹೌದಾ, ಹಾಗಾದರೆ ಬೇಗ ಡಿನ್ನರ್ ಮಾಡಿ ಮಲಗಿಕೊಳ್ಳಿ, ನಾನು ಲಗೇಜ್ ಪ್ಯಾಕ್ ಮಾಡ್ತೀನಿ ಎಂದಳು. ನಿನ್ನ ಪುಟ್ಟ ಕೈಗಳಿಗೆ ಶ್ರಮ ಯಾಕೆ, ನಾನು ಪ್ಯಾಕ್ ಮಾಡಿಕೊಳ್ಳುತ್ತೇನೆ ಬಿಡು, ನಡಿ ಡಿನ್ನರ್ ಮಾಡೋಣ ಎಂದನು. ಸರಿ ಎಂದು ಅವನೊಂದಿಗೆ ಡೈನಿಂಗ್ ಟೇಬಲ್ ಹತ್ತಿರಕ್ಕೆ ನಡೆದಳು. ಮಾಮ್, ನಾಳೆ ನಾನು ಮುಂಬೈಗೆ ಹೋಗ್ತಾ ಇದ್ದೀನಿ, ಒಂದು ಮುಖ್ಯವಾದ ಕೆಲಸದ ಮೇಲೆ, ರಾತ್ರಿ ಅಷ್ಟೊತ್ತಿಗೆ ಬಂದ್ಬಿಡ್ತೀನಿ ಎಂದನು ಚೇರಿನಲ್ಲಿ ಕುಳಿತುಕೊಳ್ಳುತ್ತಾ. ಮುಂಬೈಗಾ, ಸರಿ ಕಣ ಎಂದಳು ಯೋಚಿಸುತ್ತಾ. ಬೆಳಗ್ಗೆ ರೆಡಿಯಾದ ಸಿದ್ಧಾರ್ಥ್ ಸಾಕ್ಷಿ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು, ಹುಷಾರಾಗಿ ಇರು, ಯಾವ ಸಣ್ಣ ಪ್ರಾಬ್ಲಮ್ ಬಂದರೂ ಹೇಳು, ಸರಿನಾ ಎಂದನು. ಸರಿ ಎಂದು ತಲೆಯಾಡಿಸಿದ ಸಾಕ್ಷಿ ಹಣೆಗೆ ಮುತ್ತನ್ನು ಕೊಟ್ಟು ಬ್ಯಾಗ್ ತೆಗೆದುಕೊಂಡು, ಇನ್ನೂ ಬೆಳಕಾಗಿಲ್ಲ, ಸ್ವಲ್ಪ ಹೊತ್ತು ಮಲಕ್ಕೋ ಎಂದು ಆಕೆ ಮಲಗಿಕೊಂಡ ನಂತರ ಬಾಯಿ ಹೇಳಿ ಹೊರಗಡೆಗೆ ಬಂದು ಸುಮಿತ್ರಾರವರಿಗೆ ಬಾಯಿ ಹೇಳಿ ಕಾರಿನಲ್ಲಿ ಸ್ಟಾರ್ಟ್ ಆದನು. ಗೌರಿ ರಮ್ಯಾಳನ್ನು ರೆಡಿ ಮಾಡಿ ಮದುವೆ ಬಟ್ಟೆಗಳಲ್ಲಿ ಬಂಗಾರು ಆಭರಣಗಳೊಂದಿಗೆ ಸುಂದರವಾಗಿ ಕಾಣುತ್ತಿರುವ ಆಕೆಯನ್ನು ಅಪರೂಪವಾಗಿ ನೋಡಿ ಕೈಗಳಿಂದ ದೃಷ್ಟಿ ತೆಗೆದು ಬೊಂಬೆಯಂತೆ ಕಾಣುತ್ತಿದ್ದೀಯಾ ಎಂದು ಹಣೆಯ ಮೇಲೆ ಮುತ್ತನ್ನು ಇಟ್ಟು, ಮಹಿ ರೆಡಿಯಾಗಿದ್ದಾನೇನೋ ನೋಡ್ತೀನಿ ಎಂದು ಮಹೇಶ್ ರೂಮಿನೊಳಕ್ಕೆ ಹೋದಳು. ಮದುವೆ ಬಟ್ಟೆಗಳಲ್ಲಿ ರೆಡಿಯಾಗಿರುವ ಮಹೇಶ್ನನ್ನು ಆನಂದ ಬಾಷ್ಪಗಳೊಂದಿಗೆ ನೋಡುತ್ತಾ ಕೆನ್ನೆಯ ಮೇಲೆ ಚುಕ್ಕೆ ಕಲ್ಯಾಣ ತಿಲಕ ಇಟ್ಟು ಬಾಸಿಂಗ ಕಟ್ಟಿ ಆತ್ಮೀಯವಾಗಿ ಹಪ್ಪಿಕೊಂಡು ಹೋಗೋಣ ನಡಿ ಎಂದು ಹೇಳಿ ರಮ್ಯಾಳನ್ನು ಹೊರಗಡೆಗೆ ಕರೆದುಕೊಂಡು ಬಂದಳು.
ಮದುವೆ ಹೆಣ್ಣಿನಂತೆ ರೆಡಿಯಾಗಿರುವ ರಮ್ಯಾಳಿಂದ ನೋಟ ತಿರುಗಿಸಿಕೊಳ್ಳಲಾಗುತ್ತಿಲ್ಲ ಮಹೇಶ್ಗೆ. ರಮ್ಯಾ ತಲೆಯೆತ್ತಿ ನಾಚಿಕೆಯಿಂದ ಕೂಡಿರುವ ನಗುವಿನೊಂದಿಗೆ ನೋಡುತ್ತಿದ್ದರೆ ಸುಂದರವಾಗಿ ಸ್ಮೈಲ್ ಕೊಡುತ್ತಾ ಸೂಪರ್ ಎಂದು ಕೈಯಿಂದ ಸಿಂಬಲ್ ತೋರಿಸಿದನು ಮಹೇಶ್. ಹೊಸ ಜೋಡಿಯನ್ನು ಕರೆದುಕೊಂಡು ದೇವಸ್ಥಾನಕ್ಕೆ ಹೊರಟರು ಗೌರಿ ಕೃಷ್ಣಪ್ರಸಾದ್ರವರು. ದೇವಸ್ಥಾನದ ಮಂಟಪದಲ್ಲಿ ಮದುವೆ ಏರ್ಪಾಟುಗಳು ಮಾಡಿದರು. ಇವರು ರೀಚ್ ಆದ ಸ್ವಲ್ಪ ಹೊತ್ತಿಗೆ ಸಿದ್ಧಾರ್ಥ್ ರೀಚ್ ಆದನು. ಹಾಯ್ ಡ್ಯಾಡ್, ಕೃಷ್ಣಪ್ರಸಾದ್ರವರನ್ನು ಅಪ್ಪಿಕೊಂಡು ಮಾತನಾಡಿಸಿದನು. ಚೆನ್ನಾಗಿದ್ದೀಯೇನಪ್ಪ? ಆತ್ಮೀಯವಾಗಿ ಮಾತನಾಡಿಸಿದ ಗೌರಿಯನ್ನು ಹತ್ತಿರಕ್ಕೆ ತೆಗೆದುಕೊಂಡು ಚೆನ್ನಾಗಿದ್ದೀನಿ ಆಂಟಿ, ನೀವು ಚೆನ್ನಾಗಿದ್ದೀರಾ ಎಂದು ಕೇಳಿದನು ಸಿದ್ಧಾರ್ಥ್. ಚೆನ್ನಾಗಿದ್ದೀನಿ, ಮದುವೆಗೆ ಬಂದಿದ್ದಕ್ಕೆ ತುಂಬ ಸಂತೋಷ ಕಣಪ್ಪ ಎಂದಳು ಕಣ್ಣೀರು ತುಂಬಿದ ಕಣ್ಣುಗಳೊಂದಿಗೆ. ಸಿದ್ಧಾರ್ಥ್ ಸಣ್ಣಗೆ ನಕ್ಕನು. ಮದುವೆ ಕಾರ್ಯಕ್ರಮ ಪ್ರಾರಂಭವಾಯಿತು. ವೇದ ಮಂತ್ರಗಳ ಸಾಕ್ಷಿಯಾಗಿ ಸ್ವಂತದವರ ಆಶೀರ್ವಾದ, ಮಂಗಳವಾದ್ಯಗಳ ಮಧ್ಯೆ ಆ ದೇವರ ಸಮೀಕ್ಷೆಯಲ್ಲಿ ರಮ್ಯಾ ಕೊರಳಿಗೆ ತಾಳಿ ಕಟ್ಟಿದನು ಮಹೇಶ್. ಮಾತುಗಳಲ್ಲಿ ಹೇಳಲಾಗದಷ್ಟು ಸಂತೋಷದಿಂದ ಕಣ್ಣೀರೊಂದಿಗೆ ಹ್ಯಾಪಿಯಾಗಿ ನಗುತ್ತಾ ಅವರ ಮೇಲೆ ಅಕ್ಷತೆಗಳನ್ನು ಹಾಕಿದಳು ಗೌರಿ. ಆಕೆಯನ್ನು ಹ್ಯಾಪಿಯಾಗಿ ನೋಡುತ್ತಾ ಕೃಷ್ಣ ಪ್ರಸಾದ್ರವರು ಸಿದ್ಧಾರ್ಥ್ ಹೊಸ ಜೋಡಿಯ ಮೇಲೆ ಅಕ್ಷತೆಗಳು ಹಾಕಿದರು. ತನ್ನ ಕೊರಳಲ್ಲೇ ಇರುವ ತಾಳಿಯನ್ನು ಅಪರೂಪವಾಗಿ ನೋಡಿ ಕಣ್ಣುಗಳಿಗೆ ಹದ್ದಿಕೊಂಡು ಆನಂದ ಬಾಷ್ಪಗಳೊಂದಿಗೆ ನೋಡುತ್ತಿರುವ ರಮ್ಯಾ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಪಕ್ಕದಲ್ಲಿ ಕುಳಿತುಕೊಂಡನು ಮಹೇಶ್. ಆದಿ ದಂಪತಿಗಳಾಗಿ ಕಾಣಿಸುತ್ತಿರುವ ಹೊಸ ಜೋಡಿಯನ್ನು ಅಪರೂಪವಾಗಿ ನೋಡುತ್ತಿದ್ದಾಳೆ ಗೌರಿ. ಮದುವೆ ಕಾರ್ಯಕ್ರಮ ಮುಗಿದು ಜೋಡಿಯಾಗಿ ಗೌರಿ ಕೃಷ್ಣ ಪ್ರಸಾದ್ರವರ ಪಾದಗಳಿಗೆ ನಮಸ್ಕರಿಸಿ ಆಶೀರ್ವಾದ ತೆಗೆದುಕೊಂಡರು ಹೊಸ ಜೋಡಿ. ಮಕ್ಕಳೊಂದಿಗೆ 100 ವರ್ಷ ಇಬ್ಬರು ಸಂತೋಷವಾಗಿ ಇರಿ ಎಂದು ಆಶೀರ್ವಾದ ಮಾಡಿ ಇಬ್ಬರನ್ನು ಅಪ್ಪಿಕೊಂಡು ಎಮೋಷನಲ್ ಆದಳು ಗೌರಿ. ಮಮ್ಮಿ ಪ್ಲೀಸ್, ಇದು ಹ್ಯಾಪಿಯಾಗಿ ಇರಬೇಕಾದ ಸಮಯ, ನೀನು ಅಳುವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಮಮ್ಮಿ ಎಂದು ಅಳುತ್ತಾ ಆಕೆಯನ್ನು ಸಮಾಧಾನ ಮಾಡುವ ಪ್ರಯತ್ನ ಮಾಡಿದನು ಮಹೇಶ್. ಅವರಿಬ್ಬರನ್ನು ನೋಡಿ ರಮ್ಯಾ ಜೊತೆ ಸಿದ್ಧಾರ್ಥ್ ಕೃಷ್ಣಪ್ರಸಾದ್ರವರ ಕಣ್ಣುಗಳಲ್ಲಿ ಸಹ ಕಣ್ಣೀರು ತುಂಬಿಕೊಂಡವು. ಗೌರಿ ಅವರನ್ನು ಬಿಟ್ಟು ಕಣ್ಣೀರು ಒರೆಸಿಕೊಂಡು ಅವರಿಬ್ಬರನ್ನು ಕಣ್ಣುಗಳ ತುಂಬ ನೋಡಿ ಹ್ಯಾಪಿಯಾಗಿ ನಕ್ಕಳು. ಮಹೇಶ್ ಸಿದ್ಧಾರ್ಥ್ ಕಡೆ ತಿರುಗಿದರೆ ಹ್ಯಾಪಿ ಮ್ಯಾರಿಡ್ ಲೈಫ್ ಎಂದು ಗಾಢವಾಗಿ ಅಪ್ಪಿಕೊಂಡನು ಸಿದ್ಧಾರ್ಥ್. ಮಹೇಶ್ ಮರಳಿ ಸಿದ್ಧಾರ್ಥನನ್ನು ಅಪ್ಪಿಕೊಂಡು thank you so much Siddu ಎಂದು ಹೇಳಿ ಸಿದ್ಧಾರ್ಥ್ ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟನು. ಸಣ್ಣಗೆ ನಕ್ಕ ಸಿದ್ಧಾರ್ಥ್ ಹ್ಯಾಪಿಯಾಗಿ ನೋಡುತ್ತಿರುವ ರಮ್ಯಾಳನ್ನು ನೋಡುತ್ತಾ, ಈ ಹೊಸ ಲೈಫ್ ಹ್ಯಾಪಿಯಾಗಿ ಹಾಯಾಗಿ ಲೀಡ್ ಮಾಡಿ, ಹ್ಯಾಪಿ ಮ್ಯಾರಿಡ್ ಲೈಫ್ ಎಂದು ಆಕೆಗೆ ಶೇಕ್ ಹ್ಯಾಂಡ್ ಕೊಟ್ಟರೆ thank you ಸಿದ್ಧಾರ್ಥ್ರವರೇ ಎಂದಳು ನಗುತ್ತಾ. ಗೌರಿ ಕೃಷ್ಣಪ್ರಸಾದ್ರವರು ಹ್ಯಾಪಿಯಾಗಿ ಅವರ ಕಡೆ ನೋಡುತ್ತಿದ್ದಾರೆ. ಎಲ್ಲರೂ ಒಟ್ಟಾಗಿ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಮನೆಗೆ ತಲುಪಿದರು.
ಹೊಸ ಜೋಡಿಗೆ ಹಾರತಿ ಕೊಟ್ಟು ಒಳಗಡೆಗೆ ಆಹ್ವಾನಿಸಿದ ಗೌರಿ ಮೊದಲ ಬಾರಿ ಮನೆಗೆ ಬಂದ ಸಿದ್ಧಾರ್ಥ್ಗೆ ಸಹ ಆರತಿ ಕೊಟ್ಟು ಒಳಗಡೆಗೆ ಆಹ್ವಾನಿಸಿದಳು. ಕೃಷ್ಣ ಪ್ರಸಾದ್ರವರು ಹ್ಯಾಪಿಯಾಗಿ ನೋಡುತ್ತಿದ್ದರೆ ಸಣ್ಣಗೆ ಸ್ಮೈಲ್ ಕೊಟ್ಟನು ಸಿದ್ಧಾರ್ಥ್. ರಮ್ಯಾ ಕೈಯಲ್ಲಿ ದೇವರ ಮನೆಯಲ್ಲಿ ದೀಪ ಹಚ್ಚಿಸಿದ ನಂತರ ಹೊರಗಡೆಗೆ ಬಂದ ರಮ್ಯಾ ಮಹೇಶ್ಗೆ ತಾನು ತೆಗೆದುಕೊಂಡು ಬಂದಿರುವ ಗಿಫ್ಟ್ ಕೊಟ್ಟನು ಸಿದ್ಧಾರ್ಥ್. ಮಹೇಶ್ಗೆ ಬಟ್ಟೆಗಳೊಂದಿಗೆ gold bracelet and costly branded watch, ರಮ್ಯಾಗೆ ರೇಷ್ಮೆ ಸೀರೆಯ ಜೊತೆಗೆ ಡೈಮಂಡ್ ನೆಕ್ಲೆಸ್ ಸೆಟ್ ಪ್ರೆಸೆಂಟ್ ಮಾಡಿದನು. ಗೌರಿ ಕೃಷ್ಣ ಪ್ರಸಾದ್ರವರು ಹ್ಯಾಪಿಯಾಗಿ ನಗುತ್ತಾ ನೋಡುತ್ತಿದ್ದರೆ ಆ ಗಿಫ್ಟ್ ತೆಗೆದುಕೊಂಡು ಇಬ್ಬರೂ ನಗುತ್ತಾ thanks ಹೇಳಿದರು. ಮದುವೆಗೆ ಬರುವುದಲ್ಲದೆ ಟೈಮ್ ತೆಗೆದುಕೊಂಡು ಶಾಪಿಂಗ್ ಮಾಡಿ ಗಿಫ್ಟ್ಸ್ ತೆಗೆದುಕೊಂಡು ಬಂದಿರುವ ಸಿದ್ಧಾರ್ಥನನ್ನು ನೋಡಿ ತುಂಬ ಖುಷಿಯಾಯಿತು ಗೌರಿಗೆ. ಎಲ್ಲರೂ ಒಟ್ಟಾಗಿ ಊಟ ಮಾಡಿದರು. ಮತ್ತೆ ಬೆಂಗಳೂರಿಗೆ ಯಾವಾಗ? ಮಹೇಶ್ ಜೊತೆ ಹೊರಗಡೆಗೆ ಬರುತ್ತಾ ಕೇಳಿದನು ಸಿದ್ಧಾರ್ಥ್. 1 ವೀಕ್ನಲ್ಲಿ ಬಂದ್ಬಿಡ್ತೀವಿ ಸಿದ್ದು ಎಂದನು ಮಹೇಶ್ ಸಣ್ಣಗೆ ನಗುತ್ತಾ. ಇಬ್ಬರೂ ಹೋಗಿ ಹೊರಗಡೆ ಕುಳಿತುಕೊಂಡಿರುವ ಕೃಷ್ಣ ಪ್ರಸಾದ್ರವರ ಹತ್ತಿರ ಕುಳಿತುಕೊಂಡು ಮಾತುಗಳಲ್ಲಿ ಬಿದ್ದರು. ಸಾಯಂಕಾಲ ಆಗುತ್ತಿದ್ದಂತೆ ಎಲ್ಲರಿಗೂ ಬಾಯ್ ಹೇಳಿ ಬೆಂಗಳೂರಿಗೆ ಸ್ಟಾರ್ಟ್ ಆದ ಸಿದ್ಧಾರ್ಥ್ ರಾತ್ರಿ 7 ಗಂಟೆಗೆ ಮನೆಗೆ ತಲುಪಿದನು. ಮನೆಯೊಳಗಡೆಗೆ ಬರುವಷ್ಟರಲ್ಲಿ ಸಾಕ್ಷಿ ಜಾನಕಿಯವರ ಮಡಿಲಲ್ಲಿ ತಲೆಯನ್ನು ಇಟ್ಟು ಮಲಗಿಕೊಂಡು ಜಾನಕಿಯವರು ಮಹಾಭಾರತ ಹೇಳುತ್ತಿದ್ದರೆ ಕೇಳುತ್ತಿದ್ದಾಳೆ. ಜಾನಕಿಯವರು ಸಿದ್ಧಾರ್ಥನನ್ನು ನೋಡಿದರೆ ಬಾಯಿ ಮೇಲೆ ಬೆರಳನ್ನು ಇಟ್ಟು ಕಂಟಿನ್ಯೂ ಎಂದು ಹೇಳಿ ನಗುತ್ತಾ ರೂಮಿಗೆ ಹೋಗಿ ಫ್ರೆಶ್ ಆಗಿ ಬಂದು ಜಾನಕಿಯವರ ಪಕ್ಕದಲ್ಲಿ ಕುಳಿತುಕೊಂಡನು. ಆನಂತರ ಕೃಷ್ಣ ತನ್ನ ರಾಧೆಯ ಹತ್ತಿರಕ್ಕೆ ಬಂದು ಬಿಟ್ಟನು ಎಂದು ಜಾನಕಿಯವರು ಹೇಳುತ್ತಿದ್ದರೆ, ನೀವು ಹೇಳುತ್ತಿರುವುದು ಅರ್ಜುನನ ಬಗ್ಗೆ ಅಲ್ವಾ, ಕೃಷ್ಣ ಅನ್ನುತ್ತಿದ್ದೀರಿ ಏನೋ ಅಮ್ಮಮ್ಮ ಎಂದು ಕಣ್ಣುಗಳು ತೆರೆದಳು ಸಾಕ್ಷಿ. ನಿನ್ನ ಕೃಷ್ಣ ಬಂದನು ಎಂದು ಜಾನಕಿಯವರು ನಗುತ್ತಾ ಪಕ್ಕಕ್ಕೆ ನೋಡುವಷ್ಟರಲ್ಲಿ ತಲೆ ತಿರುಗಿಸಿ ನೋಡಿದಳು ಸಾಕ್ಷಿ. ಸಿದ್ಧಾರ್ಥ್ ನಗುತ್ತಾ ಕಣ್ಣೆಗರಾಕಿದನು. ನೀವು ಯಾವಾಗ ಬಂದ್ರಿ ಎಂದು ನಿಧಾನವಾಗಿ ಎದ್ದು ಕುಳಿತುಕೊಂಡಳು. ಸ್ವಲ್ಪ ಹೊತ್ತಾಯ್ತು, ಬಂದು ಫ್ರೆಶ್ ಆದೆ. ಹೌದಾ? ಆದರೂ ಅಮ್ಮಮ್ಮ, ನಿಮ್ಮ ಮೊಮ್ಮಗ ಕೃಷ್ಣ ಅಲ್ಲ ರಾಮ ಎಂದಳು ಸಿದ್ಧಾರ್ಥನನ್ನು ನೋಡುತ್ತಾ. ಅದೂ ನಿಜಾನೇ ಬಿಡು, ನನ್ನ ಮೊಮ್ಮಗ ಶ್ರೀರಾಮಚಂದ್ರ ಎಂದು ಸಿದ್ಧಾರ್ಥನನ್ನು ಹತ್ತಿರಕ್ಕೆ ತೆಗೆದುಕೊಂಡು ಅವನಿಗೆ ತಕ್ಕ ಸೀತೆ ನೀನು ಎಂದಳು ಸಾಕ್ಷಿಯನ್ನು ಅಪರೂಪವಾಗಿ ನೋಡುತ್ತಾ. ಸಾಕ್ಷಿ ಸಣ್ಣಗೆ ನಕ್ಕು ಸಿದ್ಧಾರ್ಥ್ ಕಡೆ ನೋಡಿ, ಓದೋ ಕೆಲಸ ಆಯ್ತಾ ಎಂದು ಕೇಳಿದಳು. ಆ ಆಯಿತು ಎಂದನು. ಎಷ್ಟೊತ್ತಾಯ್ತು ಕಣೋ ಬಂದು? ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ ಕೇಳಿದಳು ಸುಮಿತ್ರಾ. ಸ್ವಲ್ಪ ಹೊತ್ತಾಯ್ತು ಮಾಮ್ ಎನ್ನುತ್ತಾ ಕೃಷ್ಣ ಪ್ರಸಾದ್ರವರು ಫೋನ್ ಮಾಡಿದ್ದರಿಂದ ಪಿಕ್ ಮಾಡಿ, ಹಲೋ ಡ್ಯಾಡ್, ಬಂದು ಸ್ವಲ್ಪ ಹೊತ್ತಾಯ್ತು ಎಂದು ಮಾತನಾಡುತ್ತಾ ಹೋದ ಸಿದ್ಧಾರ್ಥ್ ಕಡೆಗೆ ಕೆಲವು ಕ್ಷಣಗಳು ನೋಡಿದ ಸುಮಿತ್ರಾ ಸಣ್ಣಗೆ ನಿಟ್ಟುಸಿರು ಬಿಟ್ಟು ಸಾಕ್ಷಿ ಕಡೆ ನೋಡಿದಳು.
ನಿನಗೆ ಎಲ್ಲ ಚೆನ್ನಾಗಿಯೇ ಇದೆ ಅಲ್ವಾ? ಪೇಯ್ನ್ ಆಗಲಿ ಮೂಮೆಂಟ್ಸ್ ಪ್ರಾಬ್ಲಮ್ ಆಗಲಿ ಏನೂ ಇಲ್ವಲ್ಲ ಎಂದು ಕೇಳಿದಳು. ಇಲ್ಲ ಅತ್ತೆ, ಚೆನ್ನಾಗಿಯೇ ಇದೆ ಎಂದಳು ಸಾಕ್ಷಿ ಸಣ್ಣಗೆ ನಗುತ್ತಾ. ಸರಿ, ಹುಷಾರಾಗಿ ಇರು ಎಂದು ಹೇಳಿ ರಿಮೋಟ್ ತೆಗೆದುಕೊಂಡು ಟಿವಿ ಆನ್ ಮಾಡಿದಳು. ಸುಮಿತ್ರಾಗೆ ಕೃಷ್ಣ ಪ್ರಸಾದ್ ಸಿದ್ಧಾರ್ಥರವರ ಬಗ್ಗೆ ನಿಜ ಗೊತ್ತಾಗುತ್ತದಾ? ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗಗಳಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.